ಜಮೀಲ್ ಅವ್ರನ್ನ ಮೊದಲು ಭೇಟಿಯಾದಾಗ ನಿಮ್ಮ ಹತ್ರ ಏನಾದ್ರು ಐಡಿಯಾ ಇದೆಯಾ ಅಂತ ಕೇಳಿದರು. ನಾನಂದೆ, ಸಾಮಾನ್ಯವಾಗಿ ಎಲ್ಲರೂ ಗೆಲ್ಲಕ್ಕೆ ಏನೇನು ಬೇಕು ಅಂತ ಹೇಳ್ತಾರೆ, ಗೆಲ್ಲಕ್ಕೆ ಏನೇನು ಇರಬಾರ್ದು ಅಂತ ಬರಿತೀನಿ ಬೇಕಾದರೆ ಅಂತ ಹೇಳಿದೆ. ನಮ್ಮಲ್ಲಿರುವ ನಕಾರಾತ್ಮಕ ಗುಣಗಳು ಮತ್ತು ನಕಾರಾತ್ಮಕ ವರ್ತನೆಗಳನ್ನ ತೆಗೆದುಹಾಕೋದೇ ಈ ಪುಸ್ತಕದ ಉದ್ದೇಶ. ಆಗ ಅವರು ಅದನ್ನು ಆಗ ಬೇಡ ಅಂತ ಹೇಳಿ ಭಗವದ್ಗೀತೆ ಬರೆಯೋಕ್ಕೆ ಹೇಳಿದ್ರು. ಅದು ಆಮೇಲೆ ಲೈಫು ಇಷ್ಟೇನೇ ಬರೆದೆ, ಆಮೇಲೆ ನಮ್ಮ ಉಪ್ಪಿ ಬರೆದೆ. ಆಮೇಲೆ ಯಶಸ್ವಿ ಭವ ಬರೆದಾಗ ಯಾಕೆ ನೀ ಆ ನೆಗೆಟಿವ್ ಕ್ಯಾರೆಕ್ಟರ್ಸ್ ಬಗ್ಗೆ ಹೇಳಿದ್ದೀಯಲ್ಲ, ಅದನ್ನ ಯಾಕೆ ಬರೀಬಾರ್ದು ನೀನು ಅಂದರು. ಆಗ ಬರೆದ ಪುಸ್ತಕ ಇದು. ಇದಕ್ಕೂ ಅಷ್ಟೇ, ನಮ್ಮಲ್ಲಿ ಎಷ್ಟೊಂದಿದೆ ಬೇಡದೇ ಇರೋದು. ಅರಿಷಡ್ ವರ್ಗ ಇದೆ, ಇನ್ನೂ ಏನೇನೋ ಇದೆ. ಕಾಮಕ್ರೋಧ ಲೋಭ ಮೋಹ ಮದ ಮತ್ಸರ ಎಲ್ಲ ಯಾವಾಗ ಅದು ಒಂದು ಮಿತಿನ ದಾಟುತ್ತೆ, ನಮಗೆ ತೊಂದರೆ ಕೊಡುತ್ತೆ. ಹಾಗೆ ಇನ್ನೂ ಅನೇಕ ಇವೆ ನಮ್ಮ ನೆಗೆಟಿವ್ ಕ್ಯಾರೆಕ್ಟರ್ಸು. ಇಂಥವೆಲ್ಲನೂ ಒಗ್ಗೂಡಿಸಿ ಅವುಗಳ ಬಗ್ಗೆ ಉದಾಹರಣೆಗಳು ಕೊಟ್ಟು ಕಥೆಗಳನ್ನ ಬರೆದ ಪುಸ್ತಕ ಇದು. ಪುಸ್ತಕ ಬರೆದ ಮೇಲೆ ಭಾಳ ಒಂದು ವಾರವಾದರೂ ಅದಕ್ಕೆ ಹೆಸರಿಗಾಗಿ ತಲೆ ಕೆಡಿಸಿಕೊಂಡವು. ಆಗ ಮೇಡಮ್ ಜಮೀಲ್ ಅವರ ಪತ್ನಿ ಶಫಿಕಾ ಮೇಡಮ್ಮು ಈ ಟೈಟ್ಲ್ ಹೇಳಿದ್ರು, ಜಯ ನಿಶ್ಚಯಂ, ಜಯಂ ನಿಶ್ಚಯಂ ಅಂದರು ಅವರು. ಹೌದು, ಇದನ್ನೆಲ್ಲ ಮಾಡಿದ್ರೆ ನಮಗೆ ಜಯ ನಿಶ್ಚಯ ಅಂತ ಒಂದು ಧೈರ್ಯ ಬರುತ್ತೆ. ಯಾಕೆಂದರೆ ಪಾಸಿಟಿವ್ ಮಾಡೋದ್ರಲ್ಲಿ ಬಂದೇ ಬರುತ್ತೆ ವಿಜಯ, ಆದರೆ ನೆಗೆಟಿವ್ ತೆಗೆಯೋದು ಮುಖ್ಯ ಅನ್ನೋದು ಈ ಪುಸ್ತಕದಿಂದ ಗೊತ್ತಾಗುತ್ತೆ. ಅಬ್ದುಲ್ ಕಲಾಂ ಅವರೆಲ್ಲ ಒಂದು ಕಡೆ ಹೇಳಿದ್ದಾರೆ, ನೀವು ಗೆದ್ದವ್ರ ಕತೆಗಳನ್ನ ಓದಬೇಡಿ, ಸೋತವ್ರನ್ನ ಕತೆಗಳ ಓದಿ ಅವುಗಳ ಅನುಭವದಿಂದ ನಿಮ್ಮ ಜೀವನವನ್ನು ತಿದ್ದುಕೊಳ್ಳಿ ಅಂತ. ಅದನ್ನೇ ಇಲ್ಲಿ ಮಾಡಿದ್ದೀನಿ. ಜಯ ನಿಶ್ಚಯ ನನ್ನ ಇಷ್ಟವಾದ ಪುಸ್ತಕ. ಪ್ರದೀಪ್ ಬತ್ತೇರಿ ಎಂದಿನಂತೆ ಒಂದು ಸುಂದರ ಚಿತ್ರ ಬರೆದಿದ್ದಾರೆ ಮುಖಪುಟಕ್ಕೆ. ಈಗಲೂ ನೋಡಿದ ತಕ್ಷಣ ಭಾಳ ಅತ್ಯಂತ ಆಕರ್ಷಕವಾದ ಮುಖಪುಟ ಅದು. ಜಯ ನಿಶ್ಚಯ ನನ್ನ ಒಂದು ಒಳ್ಳೆಯ ಪುಸ್ತಕ ಅಂತಲೇ ಹೇಳ್ಬೋದು. ನಮಸ್ಕಾರ.